ಹಾಯ್ ಸ್ನೇಹಿತರೆ, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮಾಡಿ. ಬನ್ನಿ ಸ್ನೇಹಿತರೆ, ಒಂದು ಇವತ್ತು ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿಲ್ಲ, ಇವತ್ತು ಸ್ವಲ್ಪ ಬೇಜಾರಲ್ಲಿ ವಿಡಿಯೋ ಮಾಡ್ತಾಯಿದ್ವಿ. ಅದಕ್ಕಂತ ವಿಡಿಯೋದಲ್ಲಿ ಕೊನೆಯಲ್ಲಿ ನೋಡಿ ನಿಮಗೆ ಏನು ಏನಕ್ಕೆ ಅಂತ ಐಡಿಯಾ ಯೂಸ್ಫುಲ್ ಆಗ್ತದೆ ಸ್ನೇಹಿತರೆ. ನಮ್ಮ ಶಿವ ಅವರ ಬಗ್ಗೆ ಕೇಳೋಣ, ನಮ್ಮ ಶಿವರ ಹತ್ರ ನೋಡೋಣ ಅದ್ರ ಬಗ್ಗೆ ಎಲ್ಲ.
ಹಾಯ್ ಸ್ನೇಹಿತರೆ,
ಏ ಶಿವ ಹೇಳ, ಏನು ಸಮಸ್ಯೆ ಇದೆ?
ನಾವು ಪಿಳ್ಪಿಸ್ರಿ ಮೇವು ಸಿಗಲ್ಲಂದು ಪಿಳ್ಪಿಸ್ರಿ ತಂದಿದ್ವಿ. ಹಾಗೆ ಮತ್ತೆ ಇವರು ಮೋಸ ಮಾಡಿದ್ದಾರೆ. ಯಾಕೆಂದರೆ ಪಿಳ್ಪಿಸ್ರಿ ನಾವು ಇದು ಪಿಳ್ಪಿಸ್ರಿ ತಂದಿವಲ್ರಿ, ಅದರಲ್ಲಿ ಸಾಸ್ವಿ ಮಿಕ್ಸ್ ಮಾಡಿ ಕೊಟ್ಟು ಬಿಟ್ಟಿದ್ದಾರೆ.
ಏನು ಮೋಸ ಆಗಿದೆ ಶಿವ?
ನಾವು ಮೇವು ಸಿಗಲ್ಲಂದು ಪಿಳ್ಪಿಸ್ರಿಯಲ್ಲಿ ಪಿಳ್ಪಿಸ್ರಿ ತಂದುಬಿಟ್ವಿ.
ಹಾಂ.
ಇಲ್ಲಿ ನೋಡಿದರೆ ಪಿಳ್ಪಿಸ್ರಿ ನಾಟಿಲ್ಲ, ಅರ್ಧ ಅರ್ಧ ಸಾಸ್ವಿ ನಾಟಿ ಬಿಟ್ಟಿದ್ದಾವೆ.
ಹಾಂ.
ಏನು ಮಾಡೋಕ್ಕಿಲ್ಲ. ನಾವು ನಾಲ್ಕು ಬ್ಯಾಚಿನವ್ರು ಇದ್ವಿ, ಕುರಿ ಸಾಗಾಣಿಕೆ ಜಗ್ಗಿದೆ.
ಹಾಂ.
ನಾವು ಮತ್ತೆ ಹಿಂಗೆ ಮಾಡಿದರೆ ಆ ಮಕ್ಕಳು ಇದೆಲ್ಲ ನಾವು ಆರು ಎಕರೆ ಹಾಕಿಬಿಟ್ಟಿವಿ, ಲಾಸ್ ಆಗಿಬಿಟ್ಟಿದೆ.
ಇದು ಜೂಲ್ಗ, ಇದು ಈ ಬಾರ ಮೂರು ಎಕರೆ ಜೂಲ್ಗ, ಮೂರು ಎಕರೆ ಪಿಳ್ಸರ್ ಆಗಿದೆ.
ಹಾಂ, ಮೂರು ಮೂರು ಇದು ಜು ಇದಾದೇ ಹಾಕಿವ್ರಿ.
ಜೂಲ್ಗ
ಹಾಂ, ಜುಲ್ಗ ಹಾಕಿವ್ರಿ. ಆ ಕಡೆ ಪಿಳ್ಪಿಸ್ರಿ ಹಾಕ್ಬಿಟ್ಟಿವ್ರಿ.
ಆ ಬಾರ್
ಅವ್ರ ಇದ್ರ ಮಿಕ್ಸ್ ಮಾಡಿ ಕೊಟ್ಬಿಟ್ರಿ.
ಹ್ಞೂ.
ಸಾಸ್ವಿ ಅದು ಮಿಕ್ಸ್ ಮಾಡಿ ಬಣ್ಣ ಹಾಕಿ ಮಿಕ್ಸ್ ಮಾಡಿಬಿಟ್ರಿ. ನಾವು ನಾಲ್ಕು ಬ್ಯಾಚಿನವ್ರು ಶಿನ್ನೂರಾಗ ಹೋಗಿ ತಂದೀವ್ರಿ. ಮತ್ತೆ ಒಂದು ಅಂಗಡಿಯಾಗಲ್ಲ ರೀ, ಒಂದು ನಾ ಮೂ ನಾಲ್ಕು ಬ್ಯಾಚಿನವ್ರು ಬೇರೆ ಬೇರೆ ತಗ ತಗೊಂಡೀವ್ರಿ.
ಹ್ಞೂ. ಹ್ಞೂ.
ಎಲ್ಲ ಅವರು ಗುಣ ಹಿಂಗಾಗ್ಯಾವ್ರಿ.
ಈ ಥರ ನಾಟಿದೆ ಸಾಸಿವೆ.
ಹಾಂ, ಇವ್ರದ್ದು ಅವ್ರದ್ದು ಇದ್ರಂಗೆ ನಾಟ್ಯದ್ರಿ.
ಹ್ಞೂ.
ನಮ್ದನ ಸ್ವಲ್ಪ ಬೇಕ್ರಿ, ಅವ್ರದ್ದು ಇದ್ರಕಿನ್ನ ಬ್ಯಾಡ್ರಿ.
ಹ್ಞೂ. ಹ್ಞೂ.
ಫುಲ್ಲು ವೇಸ್ಟ್ ಆಗ್ಬಿಟ್ಟದ ರೀ ಕಂಡಪಟ್ಟಿ. ಆದರೆ ನೋಡಿ ತಗೊಂಬೇಕ್ರಿ ಇನ್ನೊಮ್ಮೆ ಬೇರೆ.
ಹಾಂ.
ಏನು ಮಾಡಕ್ರಿ ಮತ್ತೆ. ಕುರಿ
ನೀವು ಕುರಿ ಎಷ್ಟಿದೆ ನಿಮಗೂ?
ಐದುನೂರು ಇದಾವ್ರಿ.
ಹಾಂ ಹಾಂ.
ಹ್ಞೂ.
ನಿಮ್ಮ ಸ್ವಂತ ಕುರಿ?
ಹಾಂ, ಸಂತ ಇದಾವ್ರಿ, ಐದುನೂರು ಇದಾವ್ರಿ.
ಟ್ಯಾಗ ಮರಿ ಎಷ್ಟಿದಾವೆ?
ಟಗರ್ ಮರಿ ಒಂದು ಒಂದು ಅರವತ್ತು ತನ ಇದಾವ್ರಿ.
ಹಾಂ.
ಹಾಂ, ಅದಾವ್ರಿ. ಅದಕ್ಕೆ ರೀ ಮತ್ತೆ ಹಾಕಿದ್ವಿ, ಲಾಸ್ ಆಗ್ಬಿಟ್ಟೈತ್ರಿ.
ಹಾಂ.
ಏನು ಮಾಡಕ್ಕಿಲ್ಲ ರೀ, ಮೇವು ಸಿಗಲ್ಲ ರೀ ಎಲ್ಲಿ.
ಹಾಂ. ಹಾಂ. ಹಾಂ.
ನಾವು ಹಾಕ್ಬಿಟ್ಟಿವ್ರಿ. ಮತ್ತೆ ಆ ಮಕ್ಳು ಇದ್ರ
ನೋಡಿ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ಹಂಗೆ ಆ ಥರ ನಮ್ಮ ಯಾವ ಥರ ಇದೆ ಹೊಲ ನೋಡಿ ಸ್ನೇಹಿತರೆ. ಜೂಲ್ಗ, ಈ ಜೂಲ್ಗದಲ್ಲಿ ಜಾಸ್ತಿ ಕೂಡ ಇದೆ. ಸ್ವಲ್ಪ ಲೈಟಾಗಿದೆ, ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಇದೆ ಜೂಲ್ಗದಲ್ಲಿ. ಜೂಲ್ಗ ಬೀಜ ಬೇರೆ ಇತ್ತು, ಅದಕ್ಕೋಸ್ಕರ ಅವರು ಜೂಲ್ಗದಲ್ಲಿ ಕಲಿಸೋದು ಭಾಳ. ನೋಡಿ ಸ್ನೇಹಿತರೆ, ಈ ಬಾರು ನಿಕ್ಕ ಸಾಸಿವೆ ಕೂಡ ಇದು ಪಿಲ್ಸ್ರಿ, ಸಾರಿ ಪಿಲ್ಸ್ರಿಯಲ್ಲಿ ಯಾವ ಟೈಪ್ ಕಲಿಸಿದ್ದಾರೆ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸಾಸಿವೆ ಸ್ನೇಹಿತರೆ,
ನೋಡಿ ಸ್ನೇಹಿತರೆ ಹೆಂಗ್ ಬೆಳೆದಿದ್ದಾರೆ.
ಇದು ಪಿಲ್ಸ್ರಿ ನಮಗೆ ಆಕಾರ ಇದೆ ನೋಡಿ ಸರ್.
ಇದು ಪಿಳ್ಪಿಸ್ರಿ ಅಂತಾರ ಏನು ಸಾಸ್ವಿ ಅಂತಾರ ಒಂದು ಗೊತ್ತಾಗೋದು ನೋಡ್ರಿ.
ನೋಡಿ ಸ್ನೇಹಿತರೆ, ನಿಮ್ಗೆ ಡೌಟ್ ಇದೆ ನೋಡ್ಬೋದು. ಪಿಲ್ಸ್ ಕೆಳಗಡೆ ಐತೆ ನೋಡಿ,
ಕೆಳಗಡೆ ಪಿಳ್ಪಿಸ್ರಿ ನೋಡ್ರಿ, ಅರ್ಧ ಪಿಳ್.
ಆ ಪಿಲ್ಸ್ರಿ ಅಂತ ಕಸಿ ಸಾಸಿವೆ ಮಿಕ್ಸ್ ಮಾಡಿಬಿಡ್ತಾರೆ ನೋಡಿ ಸ್ನೇಹಿತರೆ. ಈ ಥರ ಮೋಸ ಮಾಡ್ತಾರೆ ಹಗಲು ದರೋಡೆ ಅಂತ ಅನ್ಬೋದು.
ಅದಕ್ಕೆ ನೋಡಿ ತಗೊಂಬೇಕ್ರಿ ಎಲ್ಲಾದ್ರೂ ಅಷ್ಟೇ, ನೋಡಿ ತಗೊಳ್ಳಿ.
ಹಾಂ,
ಇದೇ ರೀತಿ ಮಾ ಮೋಸ.
ನೋಡೋಕೆ ಏನು ಗೊತ್ತಾಗಲ್ಲ, ಇದು ತುಂಬ ಸಾಸಿವೆ ಶಿವ ಅದು.
ಹಾಂ, ತುಂಬ ತುಂಬ ಸಾಸಿವೆ ರೀ ಇದು.
ನೋಡಿ ಸ್ನೇಹಿತರೆ, ಆ ಕಡೆ ಕಾಣೋದಲ್ಲ ಆಯಿಲ್ ಸಾಸಿವೆ ಅದು.
ಹಾಲು ಸಾಸಿವೆ ರೀ ಆ ಕಡೆ ಎಲ್ಲ.
ಅದು ಎರಡು ನೂರ ಐವತ್ತು ರೂಪಾಯಿ ಕೆ ಜಿ ಇದೆ ಅದು.
ಅದು ಕಲಿಸಿದ್ರೆ ಅದು ಇವ್ರಿಗೆ ಲಾಸ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಅದು ಕಲಿಸಿದ್ರು.
ಹಾಂ, ಅದು ಅದು ಲಾಸ್ ಆಗುತ್ತಲ್ರಿ.
ರೇಟ್ ಇದೆ ಅದು.
ಅದು ಸಾಸಿವೆ,
ಇದು ತುಂಬ ಸಾಸಿವೆ ಸ್ವಲ್ಪ ಕಮ್ಮಿ ಇದೆ, ಕೆ ಜಿ ತೊಂಬತ್ತೈದು ಇದೆ ಅಷ್ಟೇ ಇದು.
ಅದು ಸಾಸಿವೆ ಫುಲ್ ರೇಟ್ ಐತಲ್ರಿ. ಅರ್ಧ ಇವನ್ನ ಇವು ಕಮ್ಮಿ ರೇಟ್ ರೀ ಚಿನ್ನ ಸಾಸಿವೆ.
ಹ್ಞೂ
ಇವನ್ನ ಸ್ವಲ್ಪ ಮಿಕ್ಸ್ ಮಾಡಿ ಕೊಟ್ಟು ಬಿಡ್ತಾರೆ, ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಕೊಡ್ತಾರೆ.
ಒಂದು ಪೌಡ್ರ್ ಹಾಕಿಬಿಡ್ತಾರೆ, ಪೌಡ್ರ್ ಹಾಕಿ ಈ ಥರ ಅನಲ್ ದರೋಡೆ ಮಾಡ್ತಾರೆ ಸಿಡಿನ ಮಕ್ಕಳು ಅಂತ ಹೇಳ್ಬೋದು ಸ್ನೇಹಿತರೆ.
ಹ್ಞೂ ಹೆಣ್ಮಕ್ಳು ನೋಡ್ರಿ, ಇಲ್ಲಿ ನೋಡ್ರಿ ಹೆಂಗಾಗಿದೆ.
ಸಿಂಧನೂರು ಮಾರ್ಕೆಟಲ್ಲಿ ಯಾವುದೇ ಅಂಗಡಿ ತಂದರು ಪ್ರತಿಯೊಬ್ಬರಿಗೆ ಈ ಥರ ಆಗಿದೆ. ಇಡೀ ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕು ಮಾಡ್ಬೇಕಂತಂದು ಇವತ್ತು ಮಾಡ್ತಾಯಿದ್ದೀವಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವೆಲ್ಲ ಪಿಳಿಸ್ರಿ ಪಿಳಿಸ್ರಿ ನೋಡಿ, ಯಾರು ಡೌಟ್ ಇದ್ರೆ
ಡೌಟ್ ಇದ್ರೆ ನೋಡ್ಕೊಳ್ಳಿ, ನಾವು ಸುಳ್ಳು ಹೇಳಲ್ವಾ.
ಪಿಳಿಸ್ರಲ್ಲಿ ಈ ಥರ ಸಾಸಿವೆ ಬಂದಿದೆ ನೋಡಿ ಸ್ನೇಹಿತರೆ.
ಹ್ಞೂ, ತುಂಬ ಲಾಸ್ ಆಗಿಬಿಟ್ಟಿವ್ರಿ, ಏನು ಮಾಡಾಕಿಲ್ಲ ತಗೊಂಡು.
ಹಾಂ, ಇದು ಏನಪ್ಪ ಅಂದ್ರೆ ಇದು ಹಗಲು ದರೋಡೆ ಮಾಡಿದ್ರು ಆಲ್ರೆಡಿ ನೋಡಿ. ಇದು ಜೂಲ್ಗೆ ಈ ಬಾರಕ್ಕೆ ಜೂಲು ಕೂಡ ಈ ಥರ ಇದೆ ನೋಡಿ.
ಈ ಬಾರು ಏಕ ಜುಲ್ರಿ, ಆ ಕಡೆ ಆ ಕಂಬ ಕಾಣುತ್ತಲ್ರಿ, ಆ ಕಡೆ ಒಂದು ಮಡಿ ಐತಿರಿ, ಅಲ್ಲೇ ಈ ಕಡೆ ಸಾಸಿದ್ರಿ ಇಂತಾನ.
ಹಾಂ ಹ್ಞೂ ಹಾಂ
ಎಲ್ಲ ಲಾಸ್ ಆಗ್ಬಿಟ್ಟಿವ್ರಿ, ಏನು ಹೇಳಕ್ಕಿಲ್ಲ ಕೇಳಕ್ಕಿಲ್ಲ.
ನೋಡಿ ನೀವು ಈಗ ಕುರಿಗಳಿಗೆ ಏನು ಟ್ರೀಟ್ಮೆಂಟ್ ಕೊಟ್ಟಿದ್ರಿ ಕೊಟ್ಟಿದ್ರಿ ಈ ಸದ್ಯಕ್ಕೆ?
ಇವಾಗ ಸದ್ಯಕ್ಕ ಅಲ್ಲಿಲ್ಲೇ ಇದೀವ್ರಿ, ಮಾನ್ವಿ ತಕ್ಕ ಇದೀವ್ರಿ.
ಹಾಂ ಹಾಂ ಏನು ಬಿದ್ದಿದ್ದಾವೆ ಕುರಿಯಲ್ಲಿ ನೀವು?
ಎಲ್ಲ ಅಚ್ಚ ಹೊಲ್ದಾಗ ಮೇಯಕೈತವ್ರಿ ಬೇಸು.
ಹಾಂ ಹಾಂ
ಆ ಕಡೆ ಎಲ್ಲ ಚೆನ್ನಾಗಿದೆ ರೀ, ಅಷ್ಟು ಮೈಸಕೈತೀವ್ರಿ. ಮತ್ತೆ ಅಲ್ಲೇ ಇಲ್ಲಿ ಸ್ವಲ್ಪ ಟಗರು ಮರಿ ಇದಾವ್ರಿ ಮನ್ಯಾಗ, ಒಂದು ಹನ್ನೆರಡನ ಹದಿನೇಳು ಇದಾವ್ರಿ, ಮೈಸ್ತಾರ್ರಿ ಮನ್ಯಾಗ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಹಂಗೆ ಟಗರು ಮರಿ ಎಲ್ಲ ಮಾರಿ ಕೇಸಿ ನಾವು ಕುರಿ ಬಿಡ್ಬೇಕಂದ್ರೆ ಇದು ಟಗರು ಮರಿಗೆ ಮೇಯಕ್ಕಿಲ್ದಂಗೆ ಆಗ್ಬಿಟ್ಟದ್ರಿ,
ಈ ಶೆಡ್ಡಿನ ಮಗಳು ಮಾಡಿ ಮೋಸ ಮಾಡಿರ ಅದಕ್ಕೋಸ್ಕರ.
ಮೋಸ ಮಾಡಿಬಿಟ್ಟಾರ್ರಿ.
ಹ್ಞೂ ನೋಡಿ ಆ ಥರ ನಡೀ.
ನಮ್ದೊಂದು ಸ್ವಲ್ಪ ಬೇಕ್ರಿ, ಅವ್ರು ಎಲ್ಲ ಯಾವ್ದು ಯಾವ್ದಕ್ಕಿಲ್ಲ ರೀ.
ಹಾಂ, ಯಾರ್ದು?
ನಮ್ಮ ಫ್ರೆಂಡ್ನವರು.
ನಿಮ್ಮ ಫ್ರೆಂಡ್ದು?
ಹ್ಞೂ ರೀ, ಅವರೆಲ್ಲ ನಾಲ್ಕು ಬ್ಯಾಚ್ ಇದಾವಲ್ರಿ, ಯಾವುದು ಉಪಯೋಗ ಇಲ್ಲ ರೀ, ಮೋಸ ಮಾಡಿಬಿಟ್ರಿ.
ಹ್ಞೂ
ಒಂದು ಪೌಡ್ರ್ ಹಾಕ್ತಾರ್ರಿ, ಇವನ್ನ ಹಾಕಿ ಪೌಡ್ರ್ ಹಾಕಿ ಕೊಟ್ಟು ಬಿಡ್ತಾರೆ.
ಹ್ಞೂ ಬನ್ನಿ ಶಿವ, ಹಂಗೆ ಹೋಗೋಣ. ಅದು ಆಯಿಲ್ ಸಸಿ ಹತ್ರ ನೋಡೋಣ.
ಹ್ಞೂ, ಹಾಲು ಸಾಸಿ ಬಂದು ತೋರಿಸ್ತೀವಿ ಬನ್ನಿ.
ಅದು ಮಿಕ್ಸ್ ಮಾಡಿಲ್ಲ ಕಡ್ರಿ, ಯಾಕೆ ಹೇಳಿ?
ಹ್ಞೂ, ರೇಟ್ ಇದೆ, ಲಾಸ್ ಆಗುತ್ತಾರೆ ಅವ್ರಿಗೆ, ಲಾಸ್ ಆಗುತ್ತಲ್ಲ, ಅದ್ರ ಸಲುವಾಗಿ ಅವ್ರು ಇದನ್ನ ಮಿಕ್ಸ್, ಇದು ರೇಟ್ ಇಲ್ಲ ಅಲ್ರಿ, ಸುಮ್ಮನೆ ಹಾಕಿ ಹಾಕಿ ಕಳಿಸಿ ಬಿಡ್ತಾರೆ ರೀ.
ಹಾಂ, ರೇಟ್ ಇದೆ, ಲಾಸ್ ಆಗುತ್ತೆ ಕಡ್ರಿಗೆ. ಹ್ಞೂ ಹಾಂ, ಅದಕ್ಕೋಸ್ಕರ ಪಿಳಿಸ್ರಲ್ಲಿ ತಮಗೆ ಲೂಟಿ ಹೊಡಿತಾರೆ.
ಹಾಂ, ಉಳಿತಾಯ ಆಗುತ್ತಲ್ರಿ.
ಹ್ಞೂ
ಸಾಸಿವೆ ಅನ್ನೋದು ಸಾಸಿವೆ ಒಂದು ಅರ್ಧ ಕೆ ಜಿ ತಗೊಂಡು ಇವು ಒಂದು ಅರ್ಧ ಕೆ ಜಿ ತಗೊಂಡು ಒಂದು ಕೆ ಜಿ
ಇದು ಇದೆ ರೀ, ಇದೆ ರೀ, ಹೇಳ್ತೀನಿ ಒಂದು ಕುಲ್ದ ರೀ. ಏ ಅದಲ್ಲ, ಕಾಯಿ ಇದೆ ರೀ.
ಇಲ್ಲ
ಇಲ್ಲಿ ಇದೆ ರೀ, ಇಲ್ಲಿ ರೀ, ಅಲ್ಲಿ ಏರಿಲಿ ಒಟ್ಟು ರೀ, ಒಟ್ಟು ಜಗಳ ರೀ ಕಿತ್ತ.
ಹಿಂಗ.
ಅಯ್ಯ ಹಂಗಲ್ಲಪ್ಪ, ಈ ಥರ ಕ ಈ ಥರ ಕಟ್ ಮಾಡ್ಕೋ ಬ್ರೋ, ಇಟ್ಕೊಂಬ ನೋಡಿ ಸ್ನೇಹಿತರೆ.
ಹ್ಞೂ,
ಈ ಜೂಲ್ ಜೂ ನಮ್ಮ ಜೂಲ್ಗದಲ್ಲಿ ನಟಿರುವಂಥ ಶಿವ ಅವ್ರ ಜೂಲ್ ನಟಿರುವಂಥ ಇದು ತುಂಬ ಸಾಸಿವೆ, ಅಡುಗೆಯಲ್ಲಿ ಬಳಸುವಂಥ ಸಾಸಿವೆ.
ಇದು ಅಡಿಗೆಯಲ್ಲಿ ಬಳಸುವ ಸಾಸಿವೆ, ಇದು ಮಾರ್ಕೆಟ್
ಏ ಇದು ಕೂಡ ತುಂಬ ಸಾಸಿವೆ ಗಿಡ ಇದೆ.
ತುಂಬ ಸಾಸಿವೆ.
ಹಾಂ ನೋಡಿ, ತುಂಬ ಸಾಸಿವೆ. ಈ ಗಿಡ ಸಡಿ ಸಡಿ ತೆಗೆ ಮಾಡಿ. ಇದು ತುಂಬ ಸಾಸಿವೆ. ಇದು ನೋಡಿ ಸ್ನೇಹಿತರೆ, ಇದು ಆಯಿಲ್ ಸಾಸಿವೆ. ಅದು ತೆಗಿ ನೀನು, ಬೇಡ ತೆಗೆದು. ಇದು ಆಯಿಲ್ ಸಾಸಿವೆ, ಇದು ತುಂಬ ಕಾಸ್ಟ್ಲಿ ಇದೆ ಸ್ನೇಹಿತರೆ. ಆ ಶೆಡಿನ ಮಕ್ಕಳು ಇದನ್ನ ಕಲಿಸಿಲ್ಲ, ನಮಗೆ ಇದನ್ನ ಕಲಿಸ್ಬಿಟ್ರೆ ನೋಡಿ ತುಂಬ ಸಾಸಿವೆ.
ಇದನ್ನ ಕಲ್ಸಿಲ್ಲ ರೀ, ಇದನ್ನ ಹಾಕ್ಬಿಟ್ಟಾರ.
ಇದ್ರ ಕಾಯಿ ಬೇರೆ, ಅದ್ರ ಕಾಯಿ ಬೇರೆ ನೋಡಿ ಆಗಲಿ ಆಲ್ರೆಡಿ. ಇದು ಎರಡುನೂರ ಐವತ್ತು ರೂಪಾಯಿ ಕೆ ಜಿ ಇದೆ.
ತಿನ್ನೋ ಸಾಸಿವೆ ಎಷ್ಟಿದೆ?
ತಿನ್ನೋ ಸಾಸಿವೆ ಎಂಬತ್ತೊಂಬತ್ತು ಇದೆ ಅಷ್ಟೇ ಬಾಳೆಹಣ್ಣು. ನೋಡಿ ಸ್ನೇಹಿತರೆ, ಹ್ಞೂ ಹ್ಞೂ ಅದಕ್ಕೋಸ್ಕರ ಅದಕ್ಕೋಸ್ಕರ ನೀವು ತರಬೇಕಾದ್ರೆ ಬೀಜ ಬೀಜನ
ಎಂಬತ್ತೊಂಬತ್ತು ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ ಅಲ್ವಾ? ಇಲ್ಲ ಇಲ್ಲ ನೋಡ್ರಿ. ಹಲೋ, ನಾವು ಅದಕ್ಕೆ ಇವ್ರದ್ದು ಯೂಟ್ಯೂಬ್ ಚಾನಲ್ ನೋಡಿ ಫೋನ್ ಹಚ್ಚಿ ಕರೆಸಿ ವಿಡಿಯೋ ಮಾಡಮ್ ಬಿಡಮ್ ಅಂತ ಕರ್ಸಿವ್ರಿ. ಗೋಡಂಬಾಯಿಗೆ ಬಂದಿದ್ದಾರೆ, ವಿಡಿಯೋ ಮಾಡೀವ್ರಿ, ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಕರಿ ಫೋನ್ ಹಚ್ಚಿ ಕರ್ಸಿವ್ರಿ. ಅದಕ್ಕೆ ವಿಡಿಯೋ ಮಾಡಕ್ಕೆ ಬಂದಿದ್ದಾರೆ ಶಾಣಪ್ಪ ಅಂಬಾರು.
ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಸ ಈ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಗೆ ಏನನ್ ಇಂಪ ಖುಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.
ಕೃಷಿ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್, ಕೃಷಿ ಫಾರ್ಮರ್ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್.
ನಿಮ್ಗೆ ಏನನ್ ಬೇಕಾದರೆ ಫೋನ್ ಹಚ್ಚಿರಿ, ಲಿಂಕ್ ಕೊಟ್ಟಿರ್ತಾರೆ, ಫೋನ್ ಹಚ್ಚಿರಿ ಬರ್ತೀವಿ ರೀ, ಬರ್ತಾರೆ ರೀ. ನಾವು ಹಚ್ಚಿದ್ವಿ ರೀ, ಎರಡು ದಿನ ಆದ್ಮ್ಯಾಗ ಬಂದಾರ್ರಿ ಇಲ್ಲಿಗೆ. ಎಲ್ಲಿ ಕುರಿ ಕಾಯಕ್ಕೆ ಹೋಗಿದ್ರಂತಾರೆ ರೀ, ಇಲ್ಲಿ ಬಂದಾರ್ರಿ. ಸರಿ, ಓಕೆ, ಬಾಯ್ ರೀ.
ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ನಮ್ಮ ಚಾನಲ್ಲಿ ಯಾವುದೇ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀವಿ ಉದ್ಯೋಗ ಅಂತ ಕುರಿ ಸಾಕಾಣಿಕೆ ಬಗ್ಗೆ ಮಾಹಿತಿ. ನೋಡಿ ಸ್ನೇಹಿತರೆ, ಈ ಥರ ಕಲಿಸಿ ಮಿಕ್ಸ್ ಮಾಡಿದ್ರು ಪರವಾಗಿಲ್ಲ. ಅವರೇನು ದೊಡ್ಡ ಶ್ರೀಮಂತರಾಗ ಈ ಥರ ಮಾಡಿದರೆ ಮೋಸ ಅವರಿಗೊಂದು ಇರ್ತಾನೆ ದೇವರು ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ಓಕೆ ಸ್ನೇಹಿತರೆ, thank you so much.